ಹಾಯ್, ಈ ವಿಡಿಯೋ ಮೂಲಕ ನಾನು ನಿಮಗೆ H R M S ಮಾಡ್ಯೂಲ್ನಲ್ಲಿ ವೇತನವನ್ನು ರೀಕಂಪ್ಯೂಟೇಷನ್ ಅಥವಾ ಪುನರ್ಗಣನೆ ಮಾಡುವ ವಿಧಾನ ಹೇಗೆ ಎಂಬುದನ್ನು ತಿಳಿಸಿಕೊಡುತ್ತೇನೆ. ಈ ಮೊದಲೇ ಹೇಳಿರುವಂತೆ H R M S U R L type ಮಾಡಿ ನಿಮಗೆ ನೀಡಲಾದ ಯೂಸರ್ I D ಮತ್ತು ಪಾಸ್ವರ್ಡ್ ಅನ್ನು ನೀಡಿ. ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ ಒ ಟಿ ಪಿ ಅಥವಾ ಒನ್ ಟೈಮ್ ಪಾಸ್ವರ್ಡ್ ಅನ್ನು ನೀಡಿ ಲಾಗಿನ್ ಆಗಿ. H R M S home ಪೇಜ್ನಲ್ಲಿ ವೇತನದಾರರ ಪಟ್ಟಿಯ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತೋರಿಸಲಾಗಿರುವ ಮೆನು ಮೇಲೆ ಕ್ಲಿಕ್ ಮಾಡಿ, ಪೇರೋಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಡ್ರಾಫ್ಟ್ ಪೇರೋಲ್ ಅನ್ನು ಸೆಲೆಕ್ಟ್ ಮಾಡಿ. ಆಗ ನಿಮ್ಮ ಇನ್ಬಾಕ್ಸ್ನಲ್ಲಿ ಪುನರ್ಗಣನೆ ಮಾಡಲು ಇಚ್ಛಿಸುವ ವೇತನದಾರರ ಪಟ್ಟಿಯನ್ನು ವೀಕ್ಷಿಸಬಹುದು. ಇಲ್ಲಿ ಯಾವುದೇ ವೇತನದ ಪಟ್ಟಿಯನ್ನು ಪುನರ್ಗಣನೆ ಮಾಡಲು ಈ ಕ್ರಿಯೆ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಯಾವ ವೇತನ ಪಟ್ಟಿಯನ್ನು ಪುನರ್ಗಣನೆ ಮಾಡಲು ಬಯಸುವಿರೋ ಆ ಪಟ್ಟಿಯ ಮುಂದಿನ ಪುನರ್ಗಣನೆ ಬಟನ್ ಅನ್ನು ಸೆಲೆಕ್ಟ್ ಮಾಡಿ. ಆಗ ಆ ವೇತನ ಪಟ್ಟಿಯ ವಿವರಗಳು ತೆರೆದುಕೊಳ್ಳುವುದು. ಇಲ್ಲಿ ವೇತನದ ವಿವರಗಳನ್ನು ಪರಿಶೀಲಿಸಬಹುದು ಮತ್ತು ಯಾವುದೇ ಬದಲಾವಣೆಗಳನ್ನು ಮಾಡಬಹುದಾಗಿದೆ. ಈ ರೀತಿ ಬದಲಾವಣೆ ಮಾಡಿದ ನಂತರ ಕೆಳಗಿರುವ ಮರುಗಣನೆ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಹೌದು ಎಂದು ದೃಢೀಕರಿಸಿ. ಇಲ್ಲಿಗೆ ಯಾವುದೇ ವೇತನವನ್ನು ಪುನರ್ಗಣನೆ ಮಾಡುವ ಪ್ರಕ್ರಿಯೆಯು ಪೂರ್ಣಗೊಳ್ಳುವುದು. ನೆನಪಿರಲಿ, ಪುನರ್ಗಣನೆ ಮಾಡಿದ ವೇತನ ಬಿಲ್ಗಳನ್ನು ಮತ್ತೊಮ್ಮೆ ಪರಿಶೀಲನೆಗಾಗಿ ಪರಿಶೀಲಕರ ಲಾಗಿನ್ಗೆ ಕಳುಹಿಸಬೇಕು. ನಮಸ್ಕಾರ.